ಇನ್ನು ಬಿಹಾರ ರಾಜಕೀಯದಲ್ಲಿ ಎದ್ದಿರುವಂತಹ ಅಸಮಾಧಾನದ ಕಾಡ್ಗಿಚ್ಚು ಧಗಧಗಿಸುತ್ತಿದೆ. ಆರ್ಜೆಡಿಗೆ ಬಾಯ್ ಹೇಳಿ ಬಿಜೆಪಿ ಜೊತೆ ಸರ್ಕಾರ ರಚನೆ ಮಾಡೋದಕ್ಕೆ ನಿತೀಶ್ ಕುಮಾರ್ ಹೆಜ್ಜೆ ಇಟ್ಟಂತೆ ಕಾಣ್ತಾ ಇದೆ. ನಾಳೆ ಹೊಸ ಸರ್ಕಾರ ರಚಿಸಿ ಸಿಎಂ ಪಟ್ಟಕ್ಕೇರೋದಕ್ಕೆ ನಿತೀಶ್ ಸಜ್ಜಾಗಿದ್ದಾರೆ ಎನ್ನಲಾಗ್ತಾ ಇದೆ.
ಬಿಹಾರದಲ್ಲಿ RJD ಜೆಡಿಯು ದೋಸ್ತಿ ಸರ್ಕಾರ ಖತಂ. ಬಿಜೆಪಿ ಜೊತೆ ನಿತೀಶ್ ಹೊಸ ಸರ್ಕಾರ ರಚನೆಗೆ ಮುಹೂರ್ತ. ಬಿಹಾರ ರಾಜಕೀಯದಲ್ಲಿ ದೊಡ್ಡ ಬಿರುಗಾಳಿಯೇ ಎದ್ದಿದೆ. RJD ಜೊತೆ ಮಾಡಿಕೊಂಡಿರುವ ಮೈತ್ರಿ ಸರ್ಕಾರಕ್ಕೆ ಎಳ್ಳು ನೀರು ಬಿಡೋದಕ್ಕೆ ಜೆಡಿಯು ಕಟ್ಟಾಳು ನಿತೀಶ್ ಕುಮಾರ್ ನಿರ್ಧರಿಸಿದ್ದಾರೆ. ಮತ್ತೆ ಬಿಜೆಪಿ ಜೊತೆಗೆ ಸೇರಿ ದೋಸ್ತಿ ಸರ್ಕಾರ ರಚಿಸೋದಕ್ಕೆ ಮುಂದಾಗಿದ್ದಾರೆ ಎನ್ನಲಾಗಿದೆ. ರಾಜಕೀಯ ಕ್ಷಿಪ್ರ ಬೆಳವಣಿಗೆಯಲ್ಲಿ ನಾಳೆನೇ ಬಿಹಾರದಲ್ಲಿ ಬಿಜೆಪಿ ಹಾಗೂ ಜೆಡಿಯು ಮೈತ್ರಿ ಸರ್ಕಾರ ರಚನೆಯಾಗುವ ಮುನ್ಸೂಚನೆ ಸಿಕ್ಕಿದೆ. ನಾಳೆಯೇ 9ನೇ ಬಾರಿ ಸಿಎಂ ಆಗಿ ನಿತೀಶ್ ಪ್ರಮಾಣ. ಅಮಿತ್ ಶಾ ನಿವಾಸದಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್. ಬಿಹಾರ ರಾಜಕೀಯದಲ್ಲಿ ಕ್ಷಣಕ್ಕೊಂದು ಬೆಳವಣಿಗೆ ನಡೀತಾ ಇದೆ. ನಾಳೆ ಜೆಡಿಯು ಶಾಸಕಾಂಗ ಪಕ್ಷ ನಡೆಯಲಿದೆ. ಎಲ್ಲ ಅಂದುಕೊಂಡಂತೆ ಆದ್ರೆ RJD ಜೊತೆ ದೋಸ್ತಿಗೆ ಗುಡ್ ಬೈ ಹೇಳಿ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ಬಿಜೆಪಿ ಜೊತೆ ನಿತೀಶ್ ಸರ್ಕಾರ ರಚಿಸುವ ಸಾಧ್ಯತೆ ದಟ್ಟವಾಗಿದೆ. ನಾಳೆನೇ ತಮ್ಮ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ನೀಡಲಿದ್ದಾರೆ ಎನ್ನಲಾಗ್ತಾ ಇದ್ದು, ಬಿಜೆಪಿ ಮೈತ್ರಿಕೂಟದೊಂದಿಗೆ 9ನೇ ಬಾರಿ ನೂತನ ಸಿಎಂ ಆಗಿ ನಿತೀಶ್ ಪ್ರಮಾಣ ವಚನ ಸ್ವೀಕರಿಸುವ ಬಗ್ಗೆ ಉನ್ನತ ಮೂಲಗಳು ತಿಳಿಸಿವೆ. 5 ಬಾರಿ ಲಾಲು ಕರೆ ಮಾಡಿದ್ರೂ ಸ್ವೀಕರಿಸದ ನಿತೀಶ್. ದಿಢೀರ್ ರಾಜಕೀಯ ಬೆಳವಣಿಗೆಯಿಂದ ಹತಾಶೆಗೊಂಡಿರುವ ಲಾಲು ಪ್ರಸಾದ್ ನಿನ್ನೆ ರಾತ್ರಿ ಮುಖ್ಯಮಂತ್ರಿ ನಿತೀಶ್ಗೆ 5 ಸಲ ಫೋನ್ ಮಾಡಿದ್ದಾರಂತೆ. ಆದರೆ RJD ಮುಖ್ಯಸ್ಥ ಲಾಲು ಪ್ರಸಾದ್ ಕರೆ ಸ್ವೀಕರಿಸದ ನಿತೀಶ್ ಸಿಡಿದು ನಿಂತಿದ್ದಾರೆ. ಈ ಮಧ್ಯೆ ಸದ್ಯದ ಬಿಹಾರ ವಿಧಾನಸಭೆ ಬಲಾಬಲ ನೋಡೋದಾದ್ರೆ, ಬಿಹಾರ ವಿಧಾನಸಭೆ 243 ಸ್ಥಾನಗಳನ್ನ ಹೊಂದಿದೆ. ಬಹುಮತಕ್ಕೆ 122 ಸ್ಥಾನದ ಅಗತ್ಯವಿದೆ. ಜೆಡಿಯು ಶಾಸಕರ ಸಂಖ್ಯೆ 45 ಇದೆ. ಬಿಜೆಪಿಗೆ 78 ಶಾಸಕರ ಬಲ ಇದೆ. ಹೀಗಾಗಿ ಇಬ್ಬರು ಒಂದಾದ್ರೆ 123 ಸ್ಥಾನ ಅಂದ್ರೆ ಬಹುಮತ ಸಿಗಲಿದ್ದು ಸುಲಭವಾಗಿ ಸರ್ಕಾರ ರಚಿಸಬಹುದಾಗಿದೆ. ಇನ್ನು ಬಿಹಾರದಲ್ಲಿ RJD 79 ಸ್ಥಾನ ಇದ್ರೆ ಕಾಂಗ್ರೆಸ್ 19 ಹಾಗೂ ಎಡಪಕ್ಷ ಶಾಸಕರ ಸಂಖ್ಯೆ 16 ಇದೆ. ಪಕ್ಷೇತರರು ಸೇರಿ 115 ಶಾಸಕರ ಬಲಾಬಲ ಆಗಲಿದೆ. ಬಹುಮತಕ್ಕೆ 8 ಶಾಸಕರು ಬೇಕಾಗಿದೆ. ಹೀಗಾಗಿ ರಿವರ್ಸ್ ಆಪರೇಷನ್ಗೆ ಲಾಲು ಪ್ರಸಾದ್ ಯಾದವ್ ಸ್ಕೆಚ್ ಹಾಕಿದಂತೆ ಕಾಣ್ತಾ ಇದೆ. ಇನ್ನು ಜೆಡಿಯು ಶಾಸಕರ ಮೇಲೆ ಲಾಲು ಪ್ರಸಾದ್ ಯಾದವ್ ಕಣ್ಣಿಟ್ಟಿದ್ದಾರೆ. ಅಲ್ಲದೆ 4 ಶಾಸಕರ ಬಲ ಹೊಂದಿರುವ ಜಿತನ್ ರಾಮ್ ಮಾಂಜಿಗೆ ಶಾಸಕರಿಗೆ ಲಾಲು ಗಾಳ ಹಾಕೋದಕ್ಕೆ ಮುಂದಾಗಿದ್ದಾರೆ. ಜೊತೆಗೆ ಮಾಂಜಿ ಪಕ್ಷಕ್ಕೆ ಡಿಸಿಎಂ ಆಫರ್ ನೀಡೋದಕ್ಕೆ ಮುಂದಾಗಿದ್ದಾರೆ ಎನ್ನಲಾಗಿದೆ. ಒಂದ್ ಕಡೆ ಬಿಹಾರದ ಜೆಡಿಯು RJD ಮೈತ್ರಿ ಸರ್ಕಾರ ಖತಮ್ ಆಗೋದು ದಟ್ಟವಾಗಿದೆ. ಒಬ್ಬೊಬ್ಬರು ಒಂದೊಂದು ರಾಜಕೀಯ ಪಟ್ಟು ಹಾಕ್ತಾ ಇದ್ದಾರೆ. Nitish Kumar game plan work ಆಗುತ್ತಾ, ಲಾಲು ರಿವರ್ಸ್ ಆಪರೇಷನ್ ಆಟ ಕೈಗೂಡುತ್ತಾ ನೋಡ್ಬೇಕು.
Bureau report, TV9.